Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಯಾವ ರೀತಿ ಸರಿಯಾದ ವಿಧಾನದಲ್ಲಿ ಆಚರಣೆ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಕಳಸ ಸ್ಥಾಪನೆ ಬಗ್ಗೆ ತಿಳ್ಕೊಳ್ಳೋಣ. ನೀವೆಲ್ಲಿ ದೇವ್ರನ್ನ ಕೂರಿಸ್ತೀರೋ ಅಲ್ಲಿ ಒಂದು ಟೇಬಲ್ ಮೇಲೆ ಮಡಿವಸ್ತ್ರವನ್ನು ಹಾಸಿ ಅದರ ಮೇಲೆ ಒಂದು ಪೀಠವನ್ನು ಇಟ್ಟು ಪೀಠದ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅಕ್ಕಿಯ ಮೇಲೆ ಅಷ್ಟದಳ ಕಮಲವನ್ನು ಬರ್ಕೊಳ್ಬೇಕಾಗತ್ತೆ. ಅನಂತರ ಆ ಅಷ್ಟದಳ ಕಮಲಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಿಕೊಂಡು ನಾವು ತುಂಬಿರೋ ಬಿಂದಿಗೆಯನ್ನು ಇಟ್ಕೊಳ್ಬೇಕು. ತುಂಬಿರೋ ಅಂಥ ಬಿಂದಿಗೆಗೆ ಅರಿಶಿನ ಕುಂಕುಮ ಅಕ್ಷತೆ ಒಂದು ಹೂವು ಜೊತೆಗೆ ಕಳಸದ ವಸ್ತುಗಳನ್ನು ಹಾಕಬೇಕು. ಯಾವ್ಯಾವ ವಸ್ತುಗಳನ್ನು ಹಾಕಬೇಕು ಅನ್ನೋದು ಸಪ್ರೇಟ್ ವಿಡಿಯೋ ಇದೆ, ನೀವು ನೋಡ್ಕೊಂಡು ಬರ್ಬೋದು. ಅದರಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ದಯವಿಟ್ಟು ನೋಡ್ಕೊಂಡು ಬನ್ನಿ. ಕಳಸಕ್ಕೆ ಹಾಕುವಂಥ ವಸ್ತುವನ್ನೆಲ್ಲ ಹಾಕೊಂಡ ನಂತರ ಸೀರೆಯನ್ನು ಉಡಿಸ್ಬೇಕು ಅಥವಾ ಬ್ಲೌಸ್ ಪೀಸಿಂದ ಸೀರೆಯನ್ನು ಉಡಿಸ್ಬೋದು. ಆನಂತರ ಐದು ವೀಳ್ಯದೆಲೆ ಅಥವಾ ಮಾವಿನ ಎಲೆನ ಇಟ್ಟು ಅದ್ರ ಮೇಲೆ ಕಾಯನ್ನು ಇಟ್ಟು ಮುಖವಾಡ ಇದ್ದರೆ ಮುಖವಾಡ ಹಾಕ್ಬೋದು ಅಥವಾ ಬರೀ ಕಾಯಿಗೆ ಪೂಜೆಯನ್ನು ಮಾಡ್ಬೋದು. ಆನಂತರ ಒಡವೆಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಇವಾಗ ಇಷ್ಟು ತಯಾರಾಗಿದೆ, ನೋಡ್ತಾ ಇದ್ದೀರಲ್ವ ನೀವು. ಇವಾಗ ಪೂಜೆಯನ್ನು ಯಾವ ರೀತಿ ಶುರು ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಮಾಡಬೇಕಾದಂಥದ್ದು ದೀಪಾರಾಧನೆ. ಹಾಗಾಗಿ ನಾನು ಎರಡು ಮೇಲ್ಗಡೆ ಮಾಮೂಲಿ ದೀಪಗಳನ್ನ ಹಚ್ಚಿಟ್ಟಿದ್ದೀನಿ. ಒಂದು ಕಾಮಾಕ್ಷಿ ದೀಪವನ್ನು ಹಚ್ಕೊಂಡಿದ್ದೀನಿ. ಕಾಮಾಕ್ಷಿ ದೀಪಕ್ಕೆ ಅರಿಶಿನ ಕುಂಕುಮ ಹಾಗೆ ಹೂಗಳಿಂದ ಅಲಂಕಾರ ಮಾಡಿದ್ದೀನಿ. ದೀಪವನ್ನು ಮೊದಲು ಪೂಜೆ ಮಾಡಿ ನಂತರ ಯಮುನಾ ಪೂಜೆಯನ್ನು ಮಾಡಬೇಕು. ಯಮುನಾ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಸಪ್ರೇಟ್ ವಿಡಿಯೋ ಇದೆ, ಅದನ್ನು ನೀವು ನೋಡ್ಕೊಂಡು ಬರ್ಬೋದು. ಇದರಲ್ಲಿ ಸುಮ್ಮನೆ ಬ್ರೀಫಾಗಿ ಹೇಳ್ಕೊಂಡು ಹೋಗ್ತೀನಿ ಅಷ್ಟೇ. ಒಂದು ವೀಳ್ಯದೆಲೆ ಮೇಲೆ ಒಂದು ಪಂಚಪಾತ್ರೆಯಲ್ಲಿ ನೀರನ್ನು ಹಾಕಿ ನೀರಿಗೆ ಅರಿಶಿನ ಕುಂಕುಮ ಅಕ್ಷತೆ ಮತ್ತು ಒಂದು ಕಾಯಿನ್ನು ಹೂವನ್ನು ಹಾಕಿ ಅದ್ರ ಮೇಲೆ ಮೂರು ವೀಳ್ಯದೆಲೆನ ಇಟ್ಕೊಳ್ತಾ ಇದ್ದೀನಿ. ಮೂರು ವೀಳ್ಯದೆಲೆನ ಇಟ್ಕೊಂಡು ಆನಂತರ ಯಾವುದಾದ್ರೂ ಒಂದು ಹಣ್ಣನ್ನು ಆ ಒಂದು ಕಳಸದೊಳಗಡೆ ಇಡಬೇಕಾಗತ್ತೆ. ಹಣ್ಣಿನ ಬದಲಾಗಿ ನೀವು ತೆಂಗಿನಕಾಯನ್ನು ಕೂಡ ಕಳಸದೊಳಗಡೆ ಇಟ್ಕೊಳ್ಬೋದು, ನಿಮ್ಮಿಷ್ಟಕ್ಕೆ ಬಿಟ್ಟದ್ದು. ಇವಾಗ ಕಳಸಕ್ಕೆ ಹಾಗೆ ಹಣ್ಣಿಗೂ ಕೂಡ ಅರಿಶಿನ ಕುಂಕುಮ ಹಾಗೆ ಹೂಗಳಿಂದ ಅಲಂಕಾರ ಮಾಡ್ತಾ ಇದ್ದೀನಿ ನಾನು. ಈ ಯಮುನಾ ಕಳಸವನ್ನು ತುಳಸಿ ಗಿಡದ ಹತ್ರ ಪೂ ಪ್ರತಿಷ್ಠಾಪನೆ ಮಾಡಿಕೊಂಡು ತೊಗೊಂಡು ಬಂದು ವರಮಹಾಲಕ್ಷ್ಮಿ ಪೀಠ ಇಟ್ಟಿರ್ತೀವಲ್ಲ ಅದರ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಕೆಲವರು ಯಮುನಾ ಕಳಸದ ಪೂಜೆ ಆದ ನಂತರ ಅದರಲ್ಲಿರುವಂಥ ನೀರನ್ನು ವರಮಹಾಲಕ್ಷ್ಮಿ ಕಳಸಕ್ಕಾಕಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಆದರೆ ನಾವು ಯಮುನಾ ಕಳಸವನ್ನೇ ಸಪ್ರೇಟಾಗಿ ಇಡ್ತೀವಿ. ಇವಾಗ ಯಮುನಾ ಕಳಸಕ್ಕೆ ವೀಳ್ಯದೆಲೆ ಅಡಿಕೆ ತಾಂಬೂಲವನ್ನು ಇಟ್ಟಿದ್ದೀನಿ, ಜೊತೆಗೆ ನೈವೇದ್ಯಕ್ಕೆ ಎರಡು ಬಾಳೆಹಣ್ಣನ್ನು ಕೂಡ ಇಟ್ಟಿದ್ದೀನಿ. ಧೂಪ ಮಾಡಿದ್ದೀನಿ ಇವಾಗ ಯಮುನಾ ಕಳಸಕ್ಕೆ. ಅನಂತರ ನೈವೇದ್ಯವನ್ನು ಮಾಡ್ತಾಯಿದ್ದೀನಿ. ನೈವೇದ್ಯ ಆದಮೇಲೆ ಕರ್ಪೂರ ಹಚ್ಕೊಂಡು ಮಹಾಮಂಗಳಾರತಿ ಮಾಡಿದ್ರೆ ಯಮುನಾ ಕಳಸದ ಪೂಜೆ ಮುಕ್ತಾಯಗೊಳ್ಳುತ್ತೆ. ಅನಂತರ ನಾವು ಇವಾಗ ಲಕ್ಷ್ಮಿ ಹಾಗೂ ಗಣಪತಿಯ ಅಭಿಷೇಕವನ್ನು ಮಾಡೋಣ.
ಗಣಪತಿ ಹಾಗೆ ಲಕ್ಷ್ಮೀದು ಸಪ್ರೇಟ್ ಸಪ್ರೇಟಾಗಿ ಅಭಿಷೇಕವನ್ನು ಮಾಡೋದಕ್ಕಾಗಲ್ಲ, ಹಾಗಾಗಿ ಎರಡನ್ನೂ ಒಂದೇ ತಟ್ಟೆಯಲ್ಲಿ ಇಟ್ಕೊಂಡು ವಿಗ್ರಹಗಳನ್ನ ಅಭಿಷೇಕವನ್ನು ಮಾಡ್ತಾಯಿದ್ದೀನಿ. ಮ ಮೊದಲು ಬರೀ ನೀರಿನಲ್ಲಿ, ಶುದ್ಧವಾಗಿರುವಂಥ ನೀರಿನಲ್ಲಿ ಶುದ್ಧೋದಕ ಸ್ನಾನ ಮಾಡಬೇಕು. ಅಂದರೆ ಅಭಿಷೇಕವನ್ನು ಬರೀ ನೀರಿನಿಂದ ಮಾಡಬೇಕು. ಆನಂತರ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡೋಣ. ಪಂಚಾಮೃತಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇಷ್ಟನ್ನು ಹಾಕ್ಕೊಂಡು ನೀವು ಅಭಿಷೇಕವನ್ನು ಮಾಡ್ಬೋದು. ಅದರ ಜೊತೆ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕ್ಕೊಂಡು ಅಭಿಷೇಕವನ್ನು ಮಾಡ್ಬೋದು. ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿದ ನಂತರ ಮತ್ತೆ ನೀರಿನಿಂದ ಅಭಿಷೇಕವನ್ನು ಮಾಡಿ ಈ ವಿಗ್ರಹಗಳನ್ನ ತೆಗೆದು ನೀಟಾಗಿ ಒರೆಸಿ ಅರಿಶಿನ, ಕುಂಕುಮ, ಗಂಧದಿಂದ ಅಲಂಕಾರ ಮಾಡಬೇಕು. ಇವಾಗ ಗಣಪತಿ ಪೂಜೆ ಶುರು ಮಾಡ್ತಾಯಿದ್ದೀನಿ. ಒಂದು ವೀಳ್ಯದೆಲೆ ಮೇಲೆ ಗಣಪತಿಗೆ ಮೊದಲು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಅದ್ರ ಮೇಲೆ ಗಣಪತಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಈ ಗಣಪತಿಗೆ ಹೂಗಳಿಂದ ಅಲಂಕಾರ ಮಾಡಬೇಕು. ಹಾಗೆ ಕೆಲವು ಒಂದು ಸ್ವಲ್ಪ ತುಂಬೆ ಹೂವು ಜೊತೆಗೆ ಗರಿಕೆ ಸಿಕ್ಕಿದ್ರೆ ಗರಿಕೆಯಿಂದನೂ ಕೂಡ ಅರ್ಚನೆ ಮಾಡಿ ಗಣಪತಿಯನ್ನು ಗೆಜ್ಜೆ ವಸ್ತ್ರ ಹಾಕಿ ಧೂಪವನ್ನು ಮಾಡಿ ನೈವೇದ್ಯ ಮಾಡಬೇಕು. ನೈವೇದ್ಯಕ್ಕೆ ತಾಂಬೂಲ ಅಂದರೆ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಜೊತೆಗೆ ಎರಡು ಬಾಳೆಹಣ್ಣನ್ನು ನೈವೇದ್ಯಕ್ಕಿಟ್ಟು ನೈವೇದ್ಯ ಮಾಡಿ ಮಹಾಮಂಗಳಾರತಿ ಮಾಡಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಈ ವ್ರತದಲ್ಲಿ ಯಾವುದೇ ಒಂದು ವಿಘ್ನ ಬಾರದೇ ಇರಲಿ ಅಂತ. ಅನಂತರ ಇವಾಗ ಲಕ್ಷ್ಮೀ ಪೂಜೆಗೆ ಹೋಗೋಣ. ಲಕ್ಷ್ಮಿಗೆ ಅರ್ಶಿನ ಇಟ್ಟು ಕೆನ್ನೆಗೆ, ಕುಂಕುಮವನ್ನು ಇಟ್ಟು ಹಣೆಗೆ ಹೂವನ್ನು ಮುಡಿಸ್ಬೇಕು. ಅನಂತರ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಇನ್ನೆಲ್ಲ ತಯಾರು ಮಾಡ್ಕೊಂಡಿರ್ತೀವಿ, ಸೀರೆ ಉಡ್ಸಿರ್ತೀವಿ, ಹೂಗಳನ್ನು ಹಾಕಿ ಅಲಂಕಾರ ಮಾಡಿರ್ತೀವಿ, ಒಡವೆಗಳು ಹಾಕಿರ್ತೀವಿ. ಇದೆಲ್ಲ ಆದಮೇಲೆ ಧೂಪವನ್ನು ಮಾಡಿ ಲಕ್ಷ್ಮಿಗೆ ಮಡ್ಲಕ್ಕಿ ಇಡಬೇಕು. ಕೆಲವರು ಬಾಗಿನನ್ನು ಇಡ್ತಾರೆ, ನಮ್ಮ ಕಡೆ ಲಕ್ಷ್ಮಿಗೆ ಮಡ್ಲಕ್ಕಿ ಇಡ್ತೀವಿ, ಹಾಗೆ ಗೌರಿಗೆ ಬಾಗಿನವನ್ನು ಇಡ್ತೀವಿ. ಇವಾಗ ಅರ್ಚನೆ ಮಾಡೋದಕ್ಕೆ ನಾನಿಲ್ಲಿ ಲಕ್ಷ್ಮೀ ಶಂಕು ಇಟ್ಕೊಂಡಿದ್ದೀನಿ, ಅದೇ ರೀತಿ ಲಕ್ಷ್ಮೀ ಕುಂಚಮ್ ಇಟ್ಕೊಂಡಿದ್ದೀನಿ, ಲಕ್ಷ್ಮೀ ವಿಗ್ರಹವನ್ನು ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಅಷ್ಟೋತ್ತರಗಳನ್ನ ಹೇಳ್ಕೊಂಡು ನಾನು ಕುಂಕುಮಾರ್ಚನೆಯನ್ನು ಮಾಡ್ತಾಯಿದ್ದೀನಿ. ಲಕ್ಷ್ಮೀ ದೇವಿಯ ವಿಗ್ರಹ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಕೊಂಡು ವೀಳ್ಯದೆಲೆ ಮೇಲೆ ಅಷ್ಟೋತ್ತರನ ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ತಾಯಿದ್ದೀನಿ. ನಿಮಗೆ ವಿಗ್ರಹ ಇಲ್ಲದೆ ಇದ್ರೂ ಪರವಾಗಿಲ್ಲ, ಒಂದು ಕಾಯಿನನ್ನು ಇಟ್ಕೊಂಡು ಕಾಯಿನನ್ನೇ ಲಕ್ಷ್ಮಿ ಅಂತ ಅಂದ್ಕೊಂಡು ಕಾಯಿನ್ ಮೇಲೇ ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಕುಂಕುಮ ಅರ್ಚನೆ ಮುಗಿದಿದ ನಂತರ ನಾನು ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಬಳಸ್ಕೊಂಡು ಕೂಡ ಅರ್ಚನೆಯನ್ನು ಮಾಡ್ತೀನಿ. ಸ್ವಲ್ಪ ಒಂದು ಅರ್ಧ ಮಟ್ಟಿಗೆ ನಾನು ಕುಂಕುಮಾರ್ಚನೆಯನ್ನು ಮಾಡಿ ಇನ್ನರ್ಧಕ್ಕೆ ಕವಡೆ, ಗೋಮತಿ ಚಕ್ರ, ಗುಲ್ಗಂಜಿ, ಬಳೆಗಳು ಮತ್ತು ಬಟ್ಲಡಿಕೆ, ಏಲಕ್ಕಿ, ಅರ್ಶಿನದ ಕೊಂಬು, ಕಾಯಿನ್ಗಳು ಇವುಗಳನ್ನೆಲ್ಲ ಬಳಸ್ಕೊಂಡು ಅರ್ಚನೆಯನ್ನು ಮಾಡ್ತಾಯಿದ್ದೀನಿ.
ಈ ಅರ್ಚನೆಗೆ ಬಳಸಿರುವಂಥ ವಸ್ತುಗಳನ್ನು ಏನು ಮಾಡಬೇಕಂತ ಕೇಳಿದ್ರಿ, ಮತ್ತೆ ಅವುಗಳನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ಪೂಜೆಗೆ ಬಳಸ್ಬೋದು. ಇವಾಗ ಅರ್ಚನೆ ಮುಗ್ದಿದೆ, ನಾನು ಧೂಪ ಮಾಡ್ತಾಯಿದ್ದೀನಿ.
ಅಗರಬತ್ತಿನ ಹಚ್ಕೊಂಡು ಧೂಪ ಆದ ನಂತರ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ನಾನಿಲ್ಲಿ ಒಂದು ಐದು ಥರದ ಹಣ್ಣುಗಳು ಜೊತೆಗೆ ತಾಂಬೂಲವನ್ನು ಇಟ್ಟಿದ್ದೀನಿ. ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಜೊತೆಗೆ ಒಂದು ಪೂರ್ಣ ಫಲವನ್ನು ಇಡಬೇಕು, ಅಂದರೆ ತೆಂಗಿನಕಾಯನ್ನು ಇಡಬೇಕು. ಆನಂತರ ತೆಂಗಿನಕಾಯನ್ನು ಒಂದು ಸಂಕಲ್ಪ ಮಾಡಿಬಿಟ್ಟು ದೇವಿಯ ಬಲಭಾಗದಲ್ಲಿ ಇಡ್ತಾ ಇದ್ದೀನಿ. ಅದನ್ನು ನೈವೇದ್ಯ ಮಾಡುವಾಗ ಒಡ್ಕೊಂಡು ಬರೋಣ. ಜೊತೆಗೆ ಅಭಿಷೇಕ ಮಾಡಿರುವಂಥ ಪಂಚಾಮೃತವನ್ನು ಕೂಡ ನಾನು ಹಣ್ಣುಗಳನ್ನೆಲ್ಲ ಹಾಕಿ ಪಂಚಾಮೃತ ಮಾಡಿ ಅದನ್ನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಇವಾಗ ಹಣ್ಣುಗಳನ್ನೆಲ್ಲ ನೈವೇದ್ಯ ಮಾಡಿದ್ದಾಗಿದೆ. ಕಾಯನ್ನು ಇವಾಗ ಸಂಕಲ್ಪ ಮಾಡಿರುವಂಥ ಕಾಯಿ ಒಡ್ಕೊಂಡು ಬಂದು ಆ ಕಡೆ ಈ ಕಡೆ ಇಡ್ತಾ ಇದ್ದೀನಿ. ನೈವೇದ್ಯ ಆದಮೇಲೆ ಮಹಾಮಂಗಳಾರತಿ ಮಾಡಬೇಕು. ಆ್ಯಕ್ಚುಲಿ ಮಹಾಮಂಗಳಾರತಿ ಆಗೋದಕ್ಕಿಂತ ಮುಂಚೆ ದಾರದ ಪೂಜೆ ಅಂದರೆ ವ್ರತದ ದಾರದ ಪೂಜೆಯನ್ನು ಮಾಡಿ ಅನಂತರ ನೀವು ಮಹಾಮಂಗಳಾರತಿಯನ್ನು ಮಾಡಬೇಕಾಗಿತ್ತು. ಅದ್ರ ವಿಡಿಯೋ ಕ್ಲಿಪ್ಪಿಂಗ್ ಕಟ್ಟಾಗಿದೆ, ನಾನು ಆಮೇಲೆ ತೋರಿಸ್ತೀನಿ ನಿಮಗೆ. ಇವಾಗ ಮಹಾಮಂಗಳಾರತಿ ಆಗ್ತಾಯಿದೆ ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ವ್ರತದ ದಾರವನ್ನು ಪೂಜೆ ಮಾಡಿಕೊಂಡು ಅನಂತರ ನೀವು ಯಾರ ಕೈಲಾದರೂ ಅಂದರೆ ಮುತ್ತೈದೆಯರ ಕೈಲಾಗ್ಬೋದು, ನಿಮ್ಮ ಯಜಮಾನ್ರ ಕೈಲಾದರೂ ಕೈ ಕಟ್ಸ್ಕೊಂಡು ಅನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಮಹಾಮಂಗಳಾರತಿ ಆದಮೇಲೆ ಕೆಂಪಾರತಿ ಮಾಡಬೇಕಾಗತ್ತೆ. ಕೆಂಪು ನೀರು ಆರತಿನ ನೀವು ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ ಮುತ್ತೈದೆಯರು ಬಂದು ಹೋದ್ಮೇಲೂ ಕೂಡ ಮಾಡಬೇಕಾಗತ್ತೆ. ಇವಾಗ ಕೆಂಪು ನೀರು ಆರತಿಲಿ ದೃಷ್ಟಿಯನ್ನು ನೀವಾಳಿಸಿ ದೃಷ್ಟಿ ಬೊಟ್ಟನ್ನು ಲಕ್ಷ್ಮೀ ದೇವಿಗೆ ಹಾಗೆ ಗಣಪತಿಗೆ ಮತ್ತು ಯಮುನಾ ಕಳಸಕ್ಕೂ ಕೂಡ ಇಟ್ಟಿದ್ದೀನಿ. ಲಕ್ಷ್ಮೀ ದೇವಿಗೆ ಇಟ್ಟಿರುವಂಥ ಮಡ್ಲಕ್ಕಿನ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಕೊಟ್ಬಿಡಿ. ಸಂಜೆ ಒಂದು ಮೂರು ಜನ, ಐದು ಜನ ಅಥವಾ ಒಂಬತ್ತು ಜನ ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಕಳಿಸಿ ಸಂಜೆ ಆ ಕಥೆಯನ್ನು ಓದಬೇಕು. ವರಮಹಾಲಕ್ಷ್ಮಿಯ ಕಥೆಯ ವ್ರತದ ಕಥೆಯನ್ನು ಓದಿ ಆನಂತರ ಕೆಂಪಾರತಿಯನ್ನು ಮಾಡಿ ದೇವರನ್ನು ನೀವು ಕದಲಿಸ್ಬೇಕಾಗತ್ತೆ. ಕದಲಿಸಿದ ನಂತರ ಕಾಯಿ ಮತ್ತು ಅಕ್ಕಿಯನ್ನು ಹಾಗೆ ಎತ್ತಿಟ್ಟು ಅದರಲ್ಲಿ ಮುಂದಿನ ವಾರ ಶುಕ್ರವಾರ ನೈವೇದ್ಯವನ್ನು ಮಾಡಿ ಮನೆ ಮಂದಿ ಪ್ರಸಾದದ ರೀತಿಯಲ್ಲಿ ಸೇವನೆ ಮಾಡ್ಬೋದು. ಆ ಕಳಸದ ನೀರನ್ನು ಸ್ವಲ್ಪ ಮನೆಗೆಲ್ಲ ಚುಮುಕ್ಸಿ ಆ ಕಳಸದಲ್ಲಿ ಇರುವಂಥ ವಸ್ತುಗಳನ್ನಂದರೆ ಕವಡೆ, ಗೋಮತಿ ಚಕ್ರಗಳನ್ನೆಲ್ಲ ಮತ್ತೆ ಬಳಸ್ಕೋಬೋದು. ಇನ್ನು ಮಿಕ್ಕಿರುವಂಥ ವಸ್ತುಗಳನ್ನು ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕ್ಬಿಡ್ಬೋದು. ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಒಂದು ಗಿಡದ ಕೆಳಗಡೆ ಹಾಕ್ಬಿಡ್ಬೋದು. ದೇವರನ್ನು ಒಂದೇ ದಿನಕ್ಕೂ ಕೂಡ ಕದಲಿಸ್ಬೋದು, ಮೂರು ದಿನಕ್ಕೂ ಕೂಡ ಕದಲಿಸ್ಬೋದು, ಭಾನುವಾರ ಕೂಡ ಕದಲಿಸ್ಬೋದು ಅಥವಾ ಶುಕ್ರವಾರ ರಾತ್ರಿನೇ ಕದಲಿಸ್ಬೋದು. ಕದಲಿಸೋದಂದರೆ ಏನಿಲ್ಲ, ಸ್ವಲ್ಪ ಕಳಸವನ್ನು ಬಲಭಾಗಕ್ಕೆ ಶೇಕ್ ಮಾಡಿದ್ರೆ ಸಾಕಾಗತ್ತೆ, ಅಥವಾ ಹೂವನ್ನು ಬಲಭಾಗಕ್ಕೆ ಮೇಲಿಂದ ಕೈಯಲ್ಲಿ ಹಿಂಗಂದ್ರೂ ಸಾಕು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಯ ಸರಿಯಾದ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.